ನಮಸ್ಕಾರ ವೀಕ್ಷಕ ಬಂಧುಗಳೇ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. Bangalore ಇನ ಪ್ರಖ್ಯಾತ ಕೆಎಲ್ಇ ಸಂಸ್ಥೆಯ ದಂತ ವಿಜ್ಞಾನ ಮಹಾವಿದ್ಯಾಲಯ, malleshwaramನ Ladies Association Academy of Higher Learning ಪದವಿ ಕಾಲೇಜು, ಪ್ರಾಥಮಿಕ ಆರೋಗ್ಯ ಕೇಂದ್ರ ನರಸೀಪುರ ಹಾಗೂ Dharitri_trust ನರಸೀಪುರ ಇವರ ಸಹಯೋಗದಲ್ಲಿ ನರಸೀಪುರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉಚಿತ ದಂತ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಸುತ್ತಮುತ್ತಲ ಶಾಲೆಗಳ ಮಕ್ಕಳು, ಸಾರ್ವಜನಿಕರು ಸೇರಿದಂತೆ ನೂರಾರು ಮಂದಿ ಆಗಮಿಸಿ ದಂತ ತಪಾಸಣೆ ಮಾಡಿಸಿಕೊಂಡರು.
ಅವ್ರು ಬಂದ್ರೆ ತುಂಬಾ ಕಾಣುತ್ತೆ ಅಂತ ಅಷ್ಟೇನಿಲ್ಲ.
ಈ ಆರೋಗ್ಯ ಶಿಬಿರದ ಬಗ್ಗೆ ಕೆಎಲ್ಇ ಸಂಸ್ಥೆಯ ದಂತ ವಿಜ್ಞಾನ ಮಹಾವಿದ್ಯಾಲಯದ ಡಾಕ್ಟರ್ ಮೇಘನಾ ಹಾಗೂ Malleshwaram Ladies Association Academy of Higher Learning ಪದವಿ ಕಾಲೇಜು ಎನ್ ಎಸ್ ಎಸ್ ಘಟಕದ ಪ್ರೋಗ್ರಾಮಿಂಗ್ ಆಫೀಸರ್ ಆದಂತಹ ಉಮೇಶ್ ಎಚ್ ಜಿ ಅವರು ಮಾತನಾಡಿದ್ದಾರೆ.
ಆ, ನಮಸ್ಕಾರ, ನನ್ನ ಹೆಸರು ಮೇಘನಾ ಅಂತ. ನಾ ಇಂಟರ್ನ್ಶಿಪ್ ಮಾಡ್ತಿದ್ದೀನಿ ಕೆಎಲ್ಇ ಡೆಂಟಲ್ ಕಾಲೇಜಲ್ಲಿ. ಸೊ ನಾವಿಲ್ಲಿ ಪಬ್ಲಿಕ್ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಕ್ಯಾಂಪಿಗೆ ಬಂದಿದ್ದೀವಿ ಇಲ್ಲಿ. ಸೊ ನಾವು ಕ್ಯಾಂಪ್ ಮಾಡೋ ಉದ್ದೇಶ ಏನಂತಂದ್ರೆ, ಎಲ್ಲಾ ಜನಕ್ಕೆ, ಎಷ್ಟೋ ಜನಕ್ಕೆ dental_awareness ಇಲ್ಲ, ಲೈಕ್ ನಾವು ಬಾಯಿ ಕ್ಲೀನ್ ಆಗಿ ಇಟ್ಕೋಬೇಕು ಆ ರೀತಿ ಎಲ್ಲ. ಸೊ ಎಲ್ಲಾರ್ಗೂ ಅವೇರ್ನೆಸ್ ತರಬೇಕು ತುಂಬಾ. ಲೈಕ್ ನಾವು ಬಾಯಿ ಏನಂತ ಹೇಳ್ತೀವಿ, ಬಾಯಿನ ನಾವು ಮಿರರ್ ಅಂತ ಹೇಳ್ಬಿಟ್ಟು ಕರಿತೀವಿ ನಮ್ಮ ದೇಹಕ್ಕೆ. ಸೊ ಏನೇ ಗೊತ್ತಾದ್ರೂನು, ಲೈಕ್ ಏನೇ ನಮಗೆ ಅನಾರೋಗ್ಯ ಇದ್ರೂನು ನಮ್ಮ ಬಾಯಿ ಮೂಲಕ ನಮ್ಗೆ ಎಷ್ಟೋ ಸೂಚನೆಗಳು ಸಿಗುತ್ತೆ. ಸೊ ಅದ್ರಿಂದ ನಾವು ಲೈಕ್ ಎಲ್ಲ ಅವೇರ್ನೆಸ್ ತರಬೇಕು ಅಂತ ಕ್ರಿಯೇಟ್ ಇದನ್ ಮಾಡಿದೀವಿ. ಸೊ ಇಲ್ಲಿ ಸುಮಾರು ಒಂದ್ ಎಪ್ಪತ್ ಪೇಷಂಟ್ ನ ನೋಡಿದೀವಿ. ಸೊ ಲೈಕ್ ಯಾರಿಗೆಲ್ಲ ಕಾಲೇಜ್ಗೆ ಅಥವಾ ಹಾಸ್ಪಿಟಲ್ಗೆ ಬಂದ್ ನೋಡಕ್, ಲೈಕ್ ತೋರ್ಸ್ಕೊಳಕ್ ಆಗಲ್ವೋ ಅಂತರ್ಗೆಲ್ಲ ಆದಷ್ಟು ಇಲ್ಲೇ ಟ್ರೀಟ್ ಮಾಡಿದೀವಿ. ತುಂಬಾ ಜಾಸ್ತಿ ಇರೋದೆಲ್ಲ ಹಾಸ್ಪಿಟಲ್ ರೆಫರ್ ಮಾಡ್ಬಿಟ್ಟು ಅವ್ರಿಗೆ ಎಷ್ಟು ಅಮೌಂಟ್ ಇರುತ್ತೋ ಅದ್ರಲ್ಲಿ ಅರ್ಧದಷ್ಟು ಅಮೌಂಟ್ ನ ಪೇ ಮಾಡ್ಬೇಕು ಅಂತ ಹೇಳಿದೀವಿ. ಸೊ ಲೈಕ್ ಪೀಪಲ್ಗೆಲ್ಲ, ಲೈಕ್ ಜನಕ್ಕೆ ಏನೇ ಮಾಡಿದ್ರು ಲೈಕ್ ಅವ್ರಿಗೆಲ್ಲ ಅವೇರ್ನೆಸ್ ತರ್ಬೇಕು. ಲೈಕ್ ನಮ್ಮ ಬಾಯಿನ ಚೆನ್ನಾಗಿ ಇಟ್ಕೋಬೇಕು, ಕ್ಲೀನಾಗಿ ಬ್ರಷ್ ಮಾಡ್ಕೋಬೇಕು, ಇದ್ರ ಸಂಬಂಧಕ್ಕೋಸ್ಕರ ನಾವ್ ಇದನ್ ಮಾಡಿದ್ವಿ. ಸೊ ನಮ್ಗೆ ಇಲ್ಲಿ ಸಪೋರ್ಟ್ ಮಾಡಿದ್ದು Dharitri_trust ಮತ್ತೆ N S S ladies college malleshwaram ಇಂದ. ಸೊ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. Shaurya team and then Shaurya team Dharmasthala ಅವರಿಗೂ ಥ್ಯಾಂಕ್ಫುಲ್.
ಆ, ನನ್ನ ಹೆಸರು ಉಮೇಶ್ ಅಂತ. ನಾವು Malleshwaram Ladies Association Academy of Higher Learning ಪದವಿ ಕಾಲೇಜಿನಿಂದ ಎನ್ ಎಸ್ ಎಸ್ ಘಟಕದ ವತಿಯಿಂದ ನಾವು ಇಲ್ಲಿ ಏಳು ದಿನಗಳ ಒಂದು ರಾಷ್ಟ್ರೀಯ ಸೇವಾ ಯೋಜನೆಯ ವಿಶೇಷ ಶಿಬಿರವನ್ನು ಧರಿತ್ರಿ ಫೌಂಡೇಶನ್ ಸಂಸ್ಥೆಯ ಒಂದು ಆವರಣದಲ್ಲಿ ಹಮ್ಮಿಕೊಂಡಿದ್ವು. ಇದರ ಒಂದು ಭಾಗವಾಗಿ ನಾವು ಈ ಎನ್ ಎಸ್ ಎಸ್ ಮೋಟೋ ಏನಪ್ಪ ಅಂತಂದ್ರೆ ಸಮಾಜ ಸೇವೆ ಮಾಡುವಂತಹದ್ದು, ಕಮ್ಯುನಿಟಿ ಎಂಗೇಜ್ಮೆಂಟ್ ಅನ್ನುವಂತಹದ್ದು. ಸೊ ಅದರ ಒಂದು ಭಾಗವಾಗಿ ನಾವು ಇವತ್ತು ಧರಿತ್ರಿ ಫೌಂಡೇಶನ್ನು ಮತ್ತೆ ನಮ್ಮ ಆ, ಶೌರ್ಯ ವಿಪತ್ತು ತಂಡದವರು, ಆಮೇಲೆ ನಮ್ಮ KLE Societies Institute of Dental ಸೈನ್ಸ್ನ ಒಂದು ವಿಭಾಗ, ಶ್ರುತಿ ಮೇಡಮ್ ತಂಡದವರು, ಮೇಘನಾ ಮೇಡಮ್ ಎಲ್ ಎಲ್ಲರೂ ಕೂಡ ಬಂದಿದ್ದಾರೆ. ಇವತ್ತು ಒಂದು ಆ, ಇಲ್ಲಿ ಈ ಒಂದು ಈ ಊರಿನ ಆ, ನರಸೀಪುರ ಗ್ರಾಮದ ಜನತೆಗಳಿಗೆ, ಮಕ್ಕಳುಗಳಿಗೆ, ಎಲ್ಲರಿಗೂ, ನಾಗರಿಕರಿಗೆ ಒಂದು ಅನುಕೂಲ ಆಗಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ ಈ ಒಂದು ಸಮಾಜ ಸೇವಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ, ಇದುವರೆಗೂ ಸುಮಾರು ಬೆಳಿಗ್ಗೆಯಿಂದ ಮೇಡಮ್ ಹೇಳ್ದಂಗೆ ಎಪ್ಪತ್ತು ಜನ ಆ, ಅವರ ಒಂದು ತಪಾಸಣೆ ಆಗಿದೆ. ಇದು ಅನುಕೂಲ ಆಗುತ್ತೆ, ಇನ್ನೂ ಮುಂದುವರಿತಾ ಇದೆ. ಹೀಗೆ ನಾವು ಈ ಥರ ಒಂದು ಅನೇಕ ಕಾರ್ಯಕ್ರಮಗಳನ್ನ ಎನ್ ಎಸ್ ಎಸ್ ಘಟಕದ ವತಿಯಿಂದ ನಮ್ಮ ಕಾಲೇಜು ಈ ಥರದ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಳ್ತಾ ಬರ್ತಿದ್ದೀವಿ. ಸೊ ಇದಕ್ಕೆ ಸಹಕರಿಸಿದಂತಹ ಕೆಎಲ್ಇ ಆರೋಗ್ಯ ಸಂಸ್ಥೆ ಮತ್ತು ನಮ್ಮ ಶೌರ್ಯ ವಿಪತ್ತು ತಂಡದವರು ಮತ್ತು ನಮ್ಮ ಗವರ್ನಮೆಂಟ್ ಸ್ಕೂಲು ವಿಭಾಗದವರು, Dharitri ಫೌಂಡೇಶನ್ ಅವರು, ನಮ್ಮ ಸಂಸ್ಥೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಆ, ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.